ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸರ್, ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಮ್ಯಾನೇಜರ್ ಆಗಿದ್ದೀನಿ ಹನುಮಾನ್ ಇಂಡಕ್ಷನ್ ಕಿಚನ್ ಎಕ್ವಿಪ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ. ಇದು ಬ್ಯಾಂಗ್ಳೂರಲ್ಲೇ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಹತ್ರ ನಮ್ಮದು ಫ್ಯಾಕ್ಟ್ರಿ ಇದೆ. ನಾವು ಎಲ್ಲ induction stoves, commercial induction stoves ಅಂತ ನೀವು ಹೋಟ್ಲಲ್ಲೆಲ್ಲ ನೀವು ಗ್ಯಾಸ್ ನೋಡಿರ್ತೀರಲ್ವಾ, ಅದೇ ಥರ ನಾವು ಇಂಡಕ್ಷನಲ್ಲಿ ಮಾಡ್ತೀವಿ. ಮೇನ್ ಏನಂದರೆ ಗ್ಯಾಸ್ಗಿನ ನೀವು 60% ಉಳಿತಾಯ ಮಾಡ್ಬೋದು. ಸೇವಿಂಗ್ಸ್ ತುಂಬ ಇರ್ತದೆ. ಪ್ಲಸ್ ಶಾಕ್ ಹೊಡಿಯಲ್ಲ ನಿಮಗೆ. ಯಾರೇ ಆಗಿರಲಿ, ಹೆಣ್ಮಕ್ಳಾಗಿರ್ಲಿ, ದೊಡ್ಡವರಾಗಿರ್ಲಿ, ಯಾರು ಬೇಕಾದರೂ ಇದು ಆಪರೇಟ್ ಮಾಡ್ಬೋದು. ಈಸಿ ಇನ್ಸ್ಟಲೇಷನ್, ಸರ್ವಿಸ್ ಎಲ್ಲ ಇದು ಮ್ಯಾನುಫ್ಯಾಕ್ಚರ್ ಮಾಡೋದು ಇಂಡಿಯಾಲ್ ಆಗಿರೋದ್ರಿಂದ ಎವ್ರಿಥಿಂಗ್ ಸರ್ವಿಸ್ ಅವೈಲೇಬಲ್ ನಮ್ಮ ಹತ್ರ ಇದೆ. ಚೈನಾಯಿಂದ ತಗೊಂಬಂದು ನಾವು ಅದು ಮಾಡ್ಯೂಲ್ ಬಾಕ್ಸ್ ಎಲ್ಲ ಬೇರೆಯವ್ರು ಮಾಡ್ತಾರೆ, ಆ ಥರ ನಾವೇನು ಮಾಡಲ್ಲ. ಎಲ್ಲ ನಮ್ಮದೇ ಓನ್ ಆಗಿರೋದ್ರಿಂದ ನಿಮಗೆ ಸರ್ವಿಸ್ ಆಗ್ತದೆ. ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮ್ಗೆ 75,000ದಿಂದ 10 ಲಕ್ಷ, 20 ಲಕ್ಷವರೆಗೂ ಇದೆ. ನಮ್ಮ ಹತ್ರ ರೋಸ್ಟಿಂಗ್ ಮಿಷಿನ್ಸ್ ಇದೆ, ಇಂಡಕ್ಷನ್ ಅಲ್ಲಿ ವರ್ಕ್ ಆಗೋದು. ನಾವು ದೊಡ್ಡ ದೊಡ್ಡ ಕಂಪ್ನಿ ಲೈಕ್ MTR, GRB, ಆಮೇಲೆ ನೀವು ಆಚಿ ಮಸಾಲ ಇಂಥವ್ರಿಗೆಲ್ಲ ಕೊಟ್ಟಿದ್ದೀವಿ. ಇಲ್ಲಿ ನೀವು ನೋಡ್ಬೇಕು ಅಂದ್ರೆ, ನೀವು ಫಾರ್ ಎಕ್ಸಾಂಪಲ್ ದಯಾನಂದ್ ಸಾಗರ್ ಕಾಲೇಜ್ಗೆ ಹೋದ್ರೆ, ವಿಕ್ರಮ್ ಹಾಸ್ಪಿಟಲ್ಗೆ ಹೋದ್ರೆ, ಎಂಟೈರ್ ಕಿಚನ್ ಮಾಡಿದ್ವಿ ಇಂಡಕ್ಷನ್. ಈ ತರ ನಿಮ್ಗೆ ಬೆನಿಫಿಟ್ ಜಾಸ್ತಿ. ಸರ್, ಗೌರ್ಮೆಂಟ್ ಅವರೇ ಲೋನ್ ಕೊಡ್ತಾರೆ ಸರ್ ನಿಮ್ಗೆ. ಈ ತರ ಸೆಟಪ್ ಮಾಡ್ತಾ ಇದೀರ ಅಂದ್ರೆ ಇವಾಗ ಪ್ರಧಾನ ಮಂತ್ರಿ ಯೋಜನೆಯಲ್ಲಿ ಲೋನ್ಗಳು ಸಿಗ್ತದೆ. ಅದ್ರಲ್ಲಿ ನೀವು ಅಪ್ಲೈ ಮಾಡ್ಕೊಂಡು ನೀವು ಮಾಡ್ಕೊಬೋದು. ಏನಂದ್ರೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಇವತ್ತು 10,000 ಇನ್ವೆಸ್ಟ್ ಮಾಡ್ತೀರಾ ಗ್ಯಾಸ್ಗೆ, ಬಟ್ ಏನಂದ್ರೆ ರಿಟರ್ನ್ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ. ನೀವು ಇಲ್ಲಿ 10,000 ಇನ್ವೆಸ್ಟ್ ಮಾಡಿದ್ರೆ 6 ತಿಂಗಳು, 8 ತಿಂಗಳೊಳಗಡೆ ನಿಮ್ ಪೈಸಾ ವಾಪಸ್ ಬರ್ತದೆ. ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ನೀವು ಯಾವತ್ತು ಬೇಕಾದ್ರೂ ಅಲ್ಲಿ ಬಂದು ನೋಡ್ಬೋದು. ನಿಮ್ದು ವೆಬ್ಸೈಟ್ ಇದೆ ನಮ್ದು, ww.hikeinduction.com ಅಂತ. ಅಲ್ಲಿ ನೋಡಿ, ನೀವು ವೆಬ್ಸೈಟ್ ನೋಡ್ಕೊಂಡು ನೀವು ಬರ್ಬೋದು. Thank you sir. Shivakumar ಅಂತ. ನನ್ನ ಹೆಸರು ಶಿವಕುಮಾರ್ ಅಂತ, ಮ್ಯಾನೇಜರ್ ಆಗಿದ್ದೀನಿ ಅಲ್ಲಿ.